ಸ್ನೇಹಿತರೆ, ತಮ್ಮೆಲ್ಲರಿಗೂ ನಮಸ್ಕಾರ. ಅಕ್ಷೋಭ್ಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಶ್ರೀ ರಾಘವೇಂದ್ರ ಸ್ವಾಮಿಗಳು ಮತ್ತು ಅಯ್ಯಪ್ಪ ಸ್ವಾಮಿಗಳು ನಮ್ಮೆಲ್ಲರನ್ನೂ ಕಾಪಾಡಲಿ, ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಇವತ್ತು ವಿಡಿಯೋದ ಕಂಟೆಂಟ್ ಏನಪ್ಪ ಅಂತ ಹೇಳಿದರೆ, law of attraction ಅಥವಾ ಆಕರ್ಷಣೀಯ ನಿಯಮ ಅಂತ ಹೇಳ್ತಾರೆ, ವಿಶ್ವಾಕರ್ಷಣ ನಿಯಮ ಅಂತ ಹೇಳ್ತಾರೆ. ಈ ವಿಷಯವನ್ನು ನೀವು ಒಂದಲ್ಲ ಒಂದು ಕಡೆ ಕೇಳಿರ್ತೀರಿ. ಇದೇನಪ್ಪ ಅಂತಂದರೆ, ಮನುಷ್ಯ ಜೀವನವನ್ನು ಸಾಗಿಸ್ಲಿಕ್ಕೆ ಭಾಳಷ್ಟು ಕಷ್ಟಪಡ್ತಿರ್ತಾನೆ. ನೋಡಿ, ಸಮಾಜದಲ್ಲಿ ಕಷ್ಟಪಡೋರು ಕಷ್ಟನೇ ಪಡ್ತಿರ್ತಾರೆ, ಸುಖವಾಗಿರೋರು ಸುಖವಾಗೇ ಇರ್ತಾರೆ, ಬಡವರು ಬಡವರಾಗೇ ಇರ್ತಾರೆ, ಶ್ರೀಮಂತಿಕೆ ಇರುವಂಥವರು ಶ್ರೀಮಂತರಾಗೇ ಮುಂದುವರಿತಿರ್ತಾರೆ. ಇದಕ್ಕೆಲ್ಲ ಕಾರಣ ಏನಪ್ಪ ಅಂತ ಹೇಳಿದ್ರೆ, ನೇರವಾಗಿ ಹೇಳಬೇಕು ಅಂದರೆ ಮನಸ್ಥಿತಿ. ಮನಸ್ಥಿತಿ is equal to ಪರಿಸ್ಥಿತಿ ಅಂತ ಹೇಳ್ಬೋದು. ನಿಮಗೆ ಒಂದು ವಿಷಯ ಗೊತ್ತಾ? ಯಾವೊಬ್ಬ ಮನುಷ್ಯ ಯಾವ ವಿಷಯವನ್ನು ಯೋಚನೆ ಮಾಡ್ತಾನೆ ಅದರಿಂದ ಆಕರ್ಷಣೆ ಮಾಡಬಹುದು. ನಿಮ್ಮ ಜೀವನದಲ್ಲಿ ನಿಮ್ಗೆ ಏನು ಬೇಕು ಅನ್ನೋದನ್ನು ನೀವು ಆಕರ್ಷಣೆ ಮಾಡಿ ನಿಮ್ಮ ಜೀವನಕ್ಕೆ ಪಡ್ಕೋಬಹುದು. ಒಳ್ಳೆಯ ಉದ್ಯೋಗ ಇರ್ಬೋದು, ಹಣಕಾಸು ಇರ್ಬೋದು, ಒಳ್ಳೆಯ ಸಂಬಂಧಗಳಿರ್ಬೋದು, ಮತ್ತು ದಾಂಪತ್ಯ ಜೀವನ ಇರ್ಬೋದು, ಮನೆ ಆಗಿರ್ಬೋದು, ಕಾರ್ ಆಗಿರ್ಬೋದು, ಸೈಟ್ಗಳಾಗಿರ್ಬೋದು, ಜ್ಯುವೆಲ್ರಿ ಆಗಿರ್ಬೋದು. ಹೀಗೆ ನಾವು ಏನು ಬೇಕೋ ನಮ್ಮ ಲೈಫಲ್ಲಿ ನಾವು ಏನು ಬೇಕೋ ಅದನ್ನು ನಾವು ಪಡ್ಕೊಬೋದು. ಯಾವ ರೀತಿ ಅಂತಂದರೆ law of attraction. ನಮ್ಮ ಹಿಂದೂ ಧರ್ಮದಲ್ಲಿ ಒಂದು ಮಾತಿದೆ, ಯದ್ಭಾವಂ ತದ್ಭವತಿ ಅಂತ. ಯದ್ಭಾವಂ ತದ್ಭವತಿ ಅಂದರೆ ಭಾವ ಹೆಂಗಿರುತ್ತೋ ಬದುಕು ಹಂಗಿರುತ್ತೆ ಅಂತ. ಹಾಗೆ ಇಂಗ್ಲೀಷ್ನಲ್ಲಿ ಒಂದು ಒಳ್ಳೆ ಮಾತಿದೆ, outer world is the mirror of our inner world ಅಂತ. ಅಂದರೆ ಔಟ್ಸೈಡ್ ಏನು ನಾವು ನೋಡ್ತಿರ್ತೀವಿ, ಔಟ್ಸೈಡ್ ನಾವೇನು ಅನುಭವಿಸ್ತಾ ಇರ್ತೀವಿ, ಅದು ನಮ್ಮ ಒಳಗಿನ ಚಿತ್ರಣದ ಪ್ರತಿಬಿಂಬ ಅಂತ ಹೇಳ್ಬೋದು. ಸ್ನೇಹಿತರೆ, ನೀವೆಲ್ಲ ಉದಾಹರಣೆಗೆ ಒಂದೆರಡು ಉದಾಹರಣೆ ಕೊಡ್ತೀನಿ. ಯಾವುದೋ ಒಂದು ವಿಚಾರಕ್ಕೆ ನೀವು ಯೋಚನೆ ಮಾಡ್ತಾ ಇರ್ತೀರಿ. ಎಕ್ಸಾಂಪಲ್, ಈ ಬೆಳಿಗ್ಗೆ ಎದ್ದು ಯಾಕೋ ಇವತ್ತು ನನಗೆ ಜ್ವರ ಬರಂಗೆ ಆಗ್ತಾ ಇದೆ ಅಂತ ಸುಮ್ಮನೆ ಅನ್ಕೊಂತೀರಿ. ಸಂಜೆ ಆದ್ರೆ ಜ್ವರ ಬಂದಿರುತ್ತೆ. ಅದು ಹೇಗಾಯಿತು ಅಂತ ಅಂದರೆ ನಮ್ಮ ಸುಪ್ತ ಮನಸ್ಸಿನ ಒಂದು ಕೆಲಸ ಅದು. ನಮ್ಮ ಸುಪ್ತ ಮನಸ್ಸು ಅಥವಾ ಸಬ್ಕಾನ್ಷಿಯಸ್ ಮೈಂಡ್ ಅದನ್ನು ಪಾಸಿಬಲ್ ಮಾಡುತ್ತೆ. ಹಾಗೆ ಏನೋ ಹಣ್ಣನ್ನು ತಿನ್ನಬೇಕು, ಬಾಳೆಹಣ್ಣನ್ನು ತಿನ್ನಬೇಕು ಅಂತ ಪ್ರಭಾವ ಬೀರಿ ಅಂದ್ಕೊಂಡಿರ್ತೀವಿ. ನಮ್ಮ ಮನಸ್ಸಲ್ಲಿ ಬಾಳೆಹಣ್ಣು ತಿಂದರೆ ಹೇಗಿರುತ್ತೆ, ಬಾಳೆಹಣ್ಣು ತಿನ್ನಂಗೆ ಆಗಿದೆ ಅಂತ ಬಯಕೆ ಮಾಡಿರ್ತೀವಿ. ಸಂಜೆನೋ ಅಥವಾ ಬೆಳಿಗ್ಗೆನೋ ಯಾರೋ ತಂದು ನಮ್ಮ ತಂದಿರ್ತಾರೆ. ಅವಾಗ ನಾವು ಹೇಳ್ತೀವಿ, ನಾವು ನೆನ್ನೆಯಿಂದ ತಿನ್ನಬೇಕು ಅಂತ ಅಂದ್ಕೊಂಡ್ವಿ, ಇಲ್ಲ ಆಗಲೇ ತಿನ್ನಬೇಕು ಅಂತ ಅಂದ್ಕೊಂಡ್ವಿ ಅಂತ ಅನ್ಕೊತೀವಿ ಅಂತ ಹೇಳ್ತೀವಿ. ಅಥವಾ ಸೇಬು ಹಣ್ಣು ತಿನ್ನಬೇಕು ಅಂದ್ಕೊಂಡಿರ್ತೀವಿ, ಅಷ್ಟೊತ್ತಿಗೆ ಯಾರೋ ತಂದಿರ್ತಾರೆ. ಅವಾಗ ನಾವು ಹೇಳ್ತೀವಿ, ಅಯ್ಯೋ ನಿನ್ನೆ ಇನ್ನ ಅಂದ್ಕೊಂಡೆ ಸೇಬು ತಿನ್ನಬೇಕು ಅಂತ, ಆಗಲೇ ನೀವು ತಂದಿದ್ದೀರಾ ಅಂತ ಹೇಳ್ತೀವಿ. ಮತ್ತು ಯಾರಿಗೋ ಫೋನ್ ಮಾಡಬೇಕು ಅಂತ ಅನ್ಕೋತಾ ಇರ್ತೀವಿ, ಅಷ್ಟೊತ್ತಿಗೆ ಅವರೇ ಫೋನ್ ಮಾಡ್ತಾರೆ. ಸೊ ಅವ್ರು ಹೆಂಗೆ ಫೋನ್ ಮಾಡಿದ್ರು? ಥ್ರೂ ನಮ್ಮ ವೈಬ್ರೇಷನ್ಸು ರೀಚ್ ಆಗ್ತಾ ಇರುತ್ತೆ ಬೇರೆ ಕಡೆ. ವೈಬ್ರೇಷನ್ಸು ನಮ್ಮಿಂದ ರಿಲೀಸ್ ಆಗಿದಂಥ ವೈಬ್ರೇಷನ್ಸು ನಾವು ಯಾವ ಥಾಟ್ ಪ್ರೊಸೆಸ್ನ ರಿಲೀಸ್ ಮಾಡ್ತಾ ಇರ್ತೀವೋ ಆ ಪರಿಸ್ಥಿತಿಗೆ ಅಥವಾ ಆ ವಸ್ತುವಿಗೆ ಅದು ಹೋಗಿ ಆ ವೈಬ್ರೇಷನ್ಸ್ ಟಚ್ ಆಗ್ತಾ ಇರುತ್ತೆ. ಅಥವಾ ನಾವು ಅವ್ರಿಗೆ ಹೇಳ್ತೀವಿ ಫೋನ್ ಮಾಡಿದಾಗ, ನಾನೇ ಫೋನ್ ಮಾಡಬೇಕು ಅಂದ್ಕೊಂಡೆ, ಅಷ್ಟೊತ್ತಿಗೆ ನೀವೇ ಫೋನ್ ಮಾಡಿದ್ರಿ ಅಂತ. ಆಮೇಲೆ ಯಾರ್ದೋ ಬಗ್ಗೆ ಮಾತಾಡ್ತಾ ಇರ್ತೀವಿ, ಅವರು ಸಡನ್ನಾಗಿ ಫೋನ್ ಮಾಡ್ತಾರೆ. ಆವಾಗ ನಾವು ಹೇಳ್ತೀವಿ, ನಿಮಗೆ 100 ವರ್ಷ ಆಯಸ್ಸು, ನಾವು ಈಗಿನ ನಿಮ್ಮ ಬಗ್ಗೆ ಜ್ಞಾಪಿಸ್ಕೊತಾ ಇದ್ವಿ, ಯಾವಾಗಲೇ ಬಂದ್ರಿ ನೀವು ಅಂತ ಹೇಳ್ತಾ ಇರ್ತೀವಿ. ಸೊ ಇದೆಲ್ಲ ಹೆಂಗಾಗುತ್ತೆ ಅಂತಂದರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ವರ್ಕ್ ಇದು. ನಮ್ಮ ಸುಪ್ತ ಮನಸ್ಸು ಯಾವಾಗಲೂ ನಮಗೆ ಏನು ಬೇಕೋ ಅದನ್ನು ಕೊಡಲಿಕ್ಕೆ ರೆಡಿ ಆಗಿರ್ತದೆ. ಅದು ಒಳ್ಳೆಯದಾದರೂ ಆಗಿರ್ಬೋದು, ಕೆಟ್ಟದಾದರೂ ಆಗಿರ್ಬೋದು. ಯಾಕೆ ಬಡವರು ಬಡವರಾಗೇ ಇರ್ತಾರೆ ಅಂತಂದರೆ ಅವರಲ್ಲಿರೋ ಮನಸ್ಥಿತಿ, ಅವ್ರು ಯಾವಾಗಲೂ ಚಿಂತನೆಗಳನ್ನು ಬಡತನದಲ್ಲೇ, ಬಡತನದ ಸಂಕೀರ್ಣದಲ್ಲೇ ಯೋಚನೆ ಮಾಡ್ತಾ ಇರ್ತಾರೆ. ನೀವು ಆಗಿರ್ಬೋದು, ನಾವು ಆಗಿರ್ಬೋದು, ನಾವು ಯಾವ ರೀತಿ ಯೋಚನೆ ಮಾಡ್ತೀವಿ ಅನ್ನೋವಂಥದ್ದನ್ನೇ ಜಾಸ್ತಿ ನಾವು ಆಕರ್ಷಣೆ ಮಾಡ್ತಾ ಇರ್ತೀವಿ. ಇದರ ಬಗ್ಗೆ law of attraction ಬಗ್ಗೆ ಬಹಳಷ್ಟು ಬುಕ್ಗಳು ಸಿಗುತ್ತೆ. ನೆಪೋಲಿಯನ್ ಹಿಲ್ ಅಂತ ಹೇಳಿ ಒಬ್ಬ ಪ್ರಖ್ಯಾತ writer Think and Grow Rich ಅಂತ ಒಂದು ಪುಸ್ತಕವನ್ನೇ ಬರೆದಿದ್ದಾನೆ, ಯೋಚಿಸಿ ಮತ್ತು ಶ್ರೀಮಂತರಾಗಿ ಅಂತ. ಹೀಗೆ ಬಹಳಷ್ಟು ಸುಪ್ತ ಮನಸ್ಸುಗಳ ಬಗ್ಗೆ ಬಹಳಷ್ಟು ಅಧ್ಯಯನ ಮಾಡಿರುವಂಥವರು ಬಹಳಷ್ಟು ಇದೆ. ಈ ಸುಪ್ತ ಮನಸ್ಸು ಹೇಗೆ ಅಂತಂದರೆ ಮಗುವಿನ ರೀತಿ. ಮಗು ಹೇಗೆ ಅದು ಒಳ್ಳೆಯದನ್ನು ಕಲಿಸಿದ್ರೆ ಒಳ್ಳೆಯದನ್ನು ಕಲಿಯುತ್ತೆ, ಕೆಟ್ಟದ್ದನ್ನು ಕಲಿಸಿದ್ರೆ ಕೆಟ್ಟದ್ದನ್ನು ಕಲಿಯುತ್ತೆ. ಹಾಗೆ ಈ ಸಬ್ಕಾನ್ಷಿಯಸ್ ಮೈಂಡು ಕೂಡ ನಾವೇನು ಕೊಡ್ತೀವೋ ಅದನ್ನು ರಿಸೀವ್ ಮಾಡಿ ವಿಶ್ವಶಕ್ತಿಗೆ ಅದನ್ನು ಟ್ರಾನ್ಸ್ಫರ್ ಮಾಡಿ ಅದನ್ನು ಮತ್ತೆ ರಿಫ್ಲೆಕ್ಟ್ ಮಾಡಿಸುತ್ತೆ ನಮ್ಮ ಲೈಫಲ್ಲಿ. ಹೀಗೆ ನಾವು ಏನು ಬಯಸ್ತೀವೋ ಅದನ್ನು ನಮ್ಮ ಬದುಕಿಗೆ ಆಗುವಂತೆ ಮಾಡಿಕೊಳ್ಬಹುದು. ಏನಂತ ಅಂದರೆ ನೋಡಿ, ನಮ್ಮ ಮನುಷ್ಯನಿಗೆ ಒಂದು ದಿನಕ್ಕೆ ಬಹಳಷ್ಟು ಥಾಟ್ಸ್ಗಳು ಬರುತ್ತೆ. ಥೌಸಂಡ್ಸ್, ಲ್ಯಾಕ್ಸ್ ಅನ್ನೋದು ಲೆಕ್ಕಕ್ಕೆ ಇರಲ್ಲ, ಅಷ್ಟು ಥಾಟ್ಸ್ ಬರ್ತಾ ಇರುತ್ತೆ. ಏನೇನೋ ಯೋಚನೆ ಮಾಡ್ತಾ ಇರ್ತೀವಿ. ಅದರಲ್ಲಿ ಒಂದು 2%, 3% ಅಷ್ಟೇ ಒಳ್ಳೆಯದನ್ನು ನಾವು ಯೋಚನೆ ಮಾಡ್ಬೋದು. ಇನ್ನಿದ್ದೆಲ್ಲ ಬರೀ ನೆಗೆಟಿವ್ ಥಾಟ್ಸನ್ನೇ ಜಾಸ್ತಿ ನಾವು ಇನ್ಪುಟ್ ಮಾಡ್ತಾ ಇರ್ತೀವಿ. ಸೊ ಇಲ್ಲಿ ಏನಪ್ಪ ಅಂತಂದರೆ ಥಾಟ್ಸ್ ನಮ್ಮನ್ನು ಕಂಟ್ರೋಲ್ ಮಾಡ್ತಾ ಇರುತ್ತೆ, ನಾವು ಥಾಟ್ಸನ್ನು ಕಂಟ್ರೋಲ್ ಮಾಡ್ತಾ ಇರಲ್ಲ. ಇದು ಪ್ರಪಂಚದ ಬಹಳ ದುಸ್ಸಾಹಸ ಕೆಲಸ ಇದು, ನಮ್ಮ ಥಾಟ್ಸನ್ನು ನಾವು ಕಂಟ್ರೋಲ್ ಮಾಡೋದು. ಸೊ ಥಾಟ್ಸನ್ನು ನಾವೇ ಕಂಟ್ರೋಲ್ ಮಾಡಬೇಕು ಅಂತಂದರೆ ನಮ್ಮಲ್ಲಿ ಕೆಲವೊಂದು ಪ್ರಾಕ್ಟೀಸಸ್ ಇರಬೇಕಾಗುತ್ತೆ. ಸರಿ, ಈಗ ಕೆಲವೊಬ್ಬರು ಪ್ರಾಕ್ಟೀಸ್ ಮಾಡಿರ್ತೀರಿ, ಲಾ ಆಫ್ ಅಟ್ರಾಕ್ಷನನ್ನು ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿರ್ತೀರಿ, ಆದರೂ ನಿಮ್ಮಲ್ಲಿ ಯಾಕೆ ಫೇಲ್ಯೂರ್ ಆಗ್ತೀರಿ ಅಂತಂದರೆ, ಒಂದು, ನೀವು ಭಾಳಷ್ಟು ದಿನ ಪ್ರಯತ್ನ ಮಾಡಲ್ಲ. ಒಂದು ದಿನ, 2 ದಿನ, 3 ದಿನ ಹೀಗೆ ಪ್ರಾಕ್ಟೀಸ್ ಮಾಡಿ ಅಯ್ಯೋ ನನ್ನ ಕೈಲಿ ಏನೂ ಆಗ್ತಿಲ್ಲ, ನಮಗೇನು ವರ್ಕ್ ಆಗ್ತಾ ಇಲ್ಲ ಅಂತ ಅಂದ್ಕೊಬಿಡ್ತೀರಿ. ಅದೇ ಇನ್ನೊಂದೇನಪ್ಪ ಅಂತ ಅಂದರೆ, ನಿಮ್ಮ ಲೈಫ್ ಸೈಕಲ್ನ ನಾವು ನೋಡಬೇಕಾಗುತ್ತೆ. ಲೈಫ್ ಸೈಕಲ್ ಹೇಗಿದೆ ನಿಮ್ಮದು ಅನ್ನೋದನ್ನು ನೋಡಬೇಕಾಗುತ್ತೆ. ಈಗ ಒಂದು ಉದಾಹರಣೆಗೆ ಒಂದು ಬೈಕ್ ತಗೊಳ್ಬೇಕು ಅಂತಂದರೆ ನಿಮ್ಮಲ್ಲಿ ಕೆಲವೊಂದು ಕ್ರೈಟೀರಿಯಾ ಮೇಂಟೈನ್ ಮಾಡಬೇಕಾಗುತ್ತೆ ನೀವು. ಉದಾಹರಣೆ ಒಂದು ಬೈಕ್ ತೊಗೋಬೇಕು ಅಂತಂದರೆ ನಿಮ್ಮಲ್ಲಿ ಹ್ಯಾಪಿನೆಸ್ ಇರಬೇಕು, ನಿಮ್ಮಲ್ಲಿ ಸೋಷಿಯಲ್ ರಿಲೇಷನ್ಶಿಪ್ ಚೆನ್ನಾಗಿರಬೇಕು, ನಿಮ್ಮಲ್ಲಿ ಇನ್ಕಮ್ ಸೋರ್ಸ್ ಚೆನ್ನಾಗಿರಬೇಕು, ನಿಮ್ಮಲ್ಲಿ ಸ್ಪಿರಿಚುಯಾಲಿಟಿನೂ ಚೆನ್ನಾಗಿರಬೇಕು, ನಿಮ್ಮಲ್ಲಿ ಫ್ಯಾಮಿಲಿ ರಿಲೇಷನ್ಶಿಪ್ ಚೆನ್ನಾಗಿರಬೇಕು, ಮತ್ತು husband and wife relationship ಚೆನ್ನಾಗಿರಬೇಕು. ಹೀಗೆ ಒಂದು ಯಾವುದಾದ್ರೂ ವೀಕ್ ಆದ್ರೂ ನಿಮ್ಮ ಡಿಸೈರ್ಸ್ಗೆ, ನಿಮ್ಮ ಆಸೆಗಳಿಗೆ ಒಂದು ಕೊಡಲಿ ಪೆಟ್ಟು ಬಿದ್ದಂಗೆ. ಸೊ ಹಾಗಾಗಿ ಆ ಬ್ಯಾಲೆನ್ಸ್ ಮಾಡ್ತಕ್ಕಂಥ ಟ್ರಿಕ್ಸನ್ನು, ಏನೋ ಬ್ಯಾಲೆನ್ಸಿಂಗ್ ಮೆಥಡಾಲಜಿನ ನೀವು ಕಲಿತ್ರೆ law of attraction ತುಂಬ ಈಸಿ ಆಗ್ತದೆ. ಮತ್ತು ನಿಮ್ಮ ಕರ್ಮಗಳು ಅಂತಲೂ ಹೇಳ್ಬೋದು. ನಿಮ್ಮ ಪೂರ್ವಜನ್ಮದ ಕರ್ಮಗಳು ಅಥವಾ ಪ್ರಾರಬ್ಧ ಕರ್ಮಗಳು, ಆಗಮ ಕರ್ಮಗಳು, ಇವು ಕೂಡ ನಿಮ್ಮ ಡಿಸೈರ್ಸನ್ನು ಇನ್ಬ್ಯಾಲೆನ್ಸ್ ಮಾಡುವಂಥ ಚಾನ್ಸಸ್ ಇರುತ್ತೆ. ಸೊ ಅದನ್ನು ನೀವು ಯಾರು ಬ್ಯಾಲೆನ್ಸ್ ಮಾಡೋದು ಕಲಿತೀರಿ ಅದನ್ನು ಆವಾಗ ನಿಮಗೆ ಈಸಿಯಾಗಿ ಆಟ ಆಡಲಿಕ್ಕೆ ಗೊತ್ತಾಗುತ್ತೆ. ಸೊ ಇದನ್ನೆಲ್ಲ ಬ್ಯಾಲೆನ್ಸ್ ಮಾಡಲಿಕ್ಕೆ ಈಸಿ ಟೂಲ್ ಅಪ್ ಏನಪ್ಪ ಅಂತ ಹೇಳಿದ್ರೆ, ನೀವು ರೇಖೆಯನ್ನು ಕಲಿತು ಅಭ್ಯಾಸ ಮಾಡಿದ್ರೆ ಈಸಿಲಿ ನೀವು law of attraction practice ಮಾಡ್ಬೋದು. ಆಕರ್ಷಣೀಯ ನಿಯಮ ಈಸಿ ಆಗುತ್ತೆ. ಯಾಕೆಂದರೆ ಆಕರ್ಷಣೀಯ ನಿಯಮ ಹೇಗೆ ಕೆಲಸ ಮಾಡುತ್ತೆ ಅಂದರೆ, ವಿಶ್ವಶಕ್ತಿಯ ಅನುಗ್ರಹದಿಂದ ನಮ್ಮ ಸ್ವಂತ ಮನಸ್ಸಿಗೆ ನಾವು ಕೊಟ್ಟಂಥ ಸಂದೇಶಗಳನ್ನು ಅದು ವಿಶ್ವಶಕ್ತಿಗೆ ಟ್ರಾನ್ಸ್ಫರ್ ಮಾಡಿ ಅಲ್ಲಿಂದ ಮತ್ತೆ ರಿಫ್ಲೆಕ್ಟ್ ಮಾಡಿ ನಮ್ಮ ಬದುಕಲ್ಲಿ ಆಗುವಂತೆ ಮಾಡ್ತದೆ. ಸೊ ರೇಖೆಯಲ್ಲಿ ನಾವು ಡೈರೆಕ್ಟ್ ವಿಶ್ವಶಕ್ತಿಗೆ ಕನೆಕ್ಟ್ ಆಗೋದ್ರಿಂದ ಅಥವಾ ಯೂನಿವರ್ಸಲ್ ಎನರ್ಜಿಗೆ, ಲೈಫ್ ಫೋರ್ಸ್ ಎನರ್ಜಿಗೆ ನಾವು ಡೈರೆಕ್ಟ್ ಅಲೈನ್ ಆಗೋದ್ರಿಂದ ನಾವೇನು ಥಾಟ್ಸನ್ನು ಕ್ರಿಯೇಟ್ ಮಾಡ್ತೀವಿ ಆ ಥಾಟ್ಸ್ಗೊಂದು ಪವರ್ ಅನ್ನೋದು ಇರುತ್ತೆ. ಆ ಥಾಟ್ಸನ್ನು ಡೈರೆಕ್ಟ್ ನಾವು ವಿಶ್ವಶಕ್ತಿಗೆ ಟ್ರಾನ್ಸ್ಫರ್ ಮಾಡೋವಂಥ ಅವಕಾಶ ಸಿಗುತ್ತೆ. ಮತ್ತು ಈ ಏನು ಸೋಷಲ್ ರಿಲೇಷನ್ಶಿಪ್, ಫ್ಯಾಮಿಲಿ ರಿಲೇಷನ್ಶಿಪ್ಪು ಮತ್ತು ಬೇರೆ ಇಂಬ್ಯಾಲೆನ್ಸಸ್ ಏನಿರುತ್ತೆ, ರೇಖಿ ಮಾಡುವಾಗ ಅದೆಲ್ಲ ಬ್ಯಾಲೆನ್ಸ್ ಆಗಲಿಕ್ಕೆ ಶುರು ಆಗುತ್ತೆ. ನೀವೆಲ್ಲರೂ law of attraction ಕಲೀರಿ, ರೇಖಿಯನ್ನು ಕಲೀರಿ. ಖಂಡಿತ ನೀವು ನಿಮ್ಮ ಸಮಸ್ಯೆಗಳಿಂದ ಹೊರಬರಬಹುದು, ನಿಮ್ಮ ಹಣಕಾಸಿನ ಸಮಸ್ಯೆಗಳಿಂದ ಬೇಗನೆ ಹೊರಬರಬಹುದು. ಮತ್ತು ನಾವು law of attraction ಕೋರ್ಸನ್ನೇ ಸಪ್ರೇಟು ನಿಮಗೆ ಪ್ರೊವೈಡ್ ಮಾಡ್ತೀವಿ. ಲಾ ಆಫ್ ಅಟ್ರಾಕ್ಷನಲ್ಲಿ ಸ್ಟೆಪ್ ಬೈ ಸ್ಟೆಪ್ ಖಂಡಿತ ನಿಮಗೆ ಹೇಗೆ ಈಸಿಯಾಗಿ ಅಟ್ರ್ಯಾಕ್ಟ್ ಮಾಡ್ಬೋದು ಅಂತ ನಾವು ಖಂಡಿತ ಹೇಳ್ಕೊಡ್ತೀವಿ. ಸ್ನೇಹಿತರೆ, ನೀವೆಲ್ಲ ದುಡ್ಡನ್ನು ಕಷ್ಟಪಟ್ಟು ದುಡಿಬೇಡಿ. ಖಂಡಿತ ದುಡಿಮೆ ಮಾಡೋವಂಥವ್ರ ಬಗ್ಗೆ ನಾನು ತುಚ್ಛವಾಗಿ ಮಾತಾಡ್ತಿಲ್ಲ ಅಥವಾ ಬಡವ್ರ ಬಗ್ಗೆ ತುಚ್ಛವಾಗಿ ಮಾತಾಡ್ತಿಲ್ಲ. ಬಡವರು ಎಷ್ಟು ದಿನ ತನಕ ಬಡವರಾಗಿರ್ತೀರಿ? ನಿಮ್ಮ ಬಗ್ಗೆ ನೀವು ಒಳ್ಳೇದು ಯೋಚನೆ ಮಾಡದಿದ್ದರೆ ಪಕ್ಕದ ಮನೆಯವರು ಯೋಚನೆ ಮಾಡ್ತಾರೆ ನಿಮ್ಮ ಬಗ್ಗೆ. ನೀವೆಲ್ಲರೂ ನಿಮ್ಮ ಬಗ್ಗೆ ಒಳ್ಳೆಯದನ್ನು ಯೋಚನೆ ಮಾಡಬೇಕು, ಸೆಲ್ಫ್ ಲವ್ ಇರಬೇಕು. ಮತ್ತು ನೀವೆಲ್ಲ ಶ್ರೀಮಂತರಾಗಬೇಕು. ಶ್ರೀಮಂತರಾಗುವುದು ಪ್ರತಿಯೊಬ್ಬ ಮಾನವನ ಜನ್ಮಸಿದ್ಧ ಹಕ್ಕು ಅಂತ ನಾನಾದರೂ ಭಾವಿಸ್ತೇನೆ. ನಿಮ್ಮೆಲ್ರಿಗೂ law of attraction ಅಥವಾ ರೇಖಿ ಕ್ಲಾಸ್ಗಳಲ್ಲಿ ಇಂಟ್ರೆಸ್ಟ್ ಇದ್ದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. Akshobhya ರೇಖಿ ಚಾನಲ್ನ ನೀವು ಫಾಲೋ ಮಾಡ್ತಾ ಇದ್ದರೆ ನಿಮಗೆ ಈ ವಿಷಯಗಳೆಲ್ಲ ಗೊತ್ತಾಗುತ್ತೆ. ದಯಮಾಡಿ ಇನ್ನೂ ಯಾರು ನಮ್ಮ ಚಾನಲ್ನ subscribe ಮಾಡಿಲ್ಲ, ದಯಮಾಡಿ subscribe ಮಾಡಿ, ಈ ವಿಡಿಯೋನ ಬೇರೆಯವ್ರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಈ ಥರ ಕೋರ್ಸ್ಗಳಿಗೆ ದಯಮಾಡಿ ನಮ್ಮನ್ನು ಸಂಪರ್ಕ ಮಾಡ್ಬೋದು. ರೇಖಿ ಆಗಲಿ, law of attraction ಆಗಲಿ, ಅಥವಾ ರಾಜಕ್ರಿಯೆ ಆಗಲಿ, ಏಂಜಲ್ಸ್ ಥೆರಪಿ ಆಗಲಿ, ನೀವು ಆನ್ಲೈನಲ್ಲಿ ಕೂಡ ನಮ್ಮ ಜೊತೆ ಕಲಿಯಬಹುದು. ಸ್ನೇಹಿತರೆ, ಈ ವಿಷಯ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಇನ್ನೂ ಹೆಚ್ಚಿನ ಡೀಟೇಲ್ಸ್ ಬೇಕು ಅಂದರೆ ನಮ್ಮ ಕ್ಲಾಸ್ಗಳನ್ನು ಅಟೆಂಡ್ ಆಗ್ಬೋದು ಮತ್ತು ನಮಗೆ ಫೋನ್ ಮುಖಾಂತರ ನೀವು ಸಂಪರ್ಕ ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಸರ್ವೋಜನ ಸುಖಿನೋ ಭವಂತು. ನಮಸ್ಕಾರ.